MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಬೆಣ್ಣೆಹಳ್ಳದ ಅಬ್ಬರಕ್ಕೆ ಛಿದ್ರ ಛಿದ್ರವಾಗಿ ಹೋಗಿದೆ ಸೇತುವೆ. ರೈತರೇ ಹಣ ಸಂಗ್ರಹಿಸಿ ನಿರ್ಮಾಣ ಮಾಡಿದ್ದಂತಹ ಚಿಕ್ಕ ಸೇತುವೆ ಇದು. ಗದಗ ಜಿಲ್ಲೆ ನರಗುಂದ ತಾಲೂಕಿನ ಹದಲಿ ಗ್ರಾಮದಲ್ಲಿರುವಂತಹ ಈ ಸೇತುವೆ ಚೆಲ್ಲಾಪಿಲ್ಲಿ ಆಗಿದೆ. ಸೇತುವೆಯ ಸಿಮೆಂಟ್ ಪೈಪ್ಗಳು ಸಂಪರ್ಕ ಕಡಿತ ಆಗಿದೆ. ರೈತರು ಪರದಾಡ್ತಿದ್ದಾರೆ ಜಮೀನಿಗೆ ಹೋಗೋದಕ್ಕಾಗದೆ. ಬೆಣ್ಣೆಹಳ್ಳದ ಅಬ್ಬರಕ್ಕೆ ಜಮೀನು ಮುಳುಗಡೆಯಾಗಿದೆ. ಪ್ರವಾಹ ತಗ್ಗಿದೆ ನಿಜ, ಆದರೆ ಮರುಬಿತ್ತನೆ ಮಾಡಲಾಗದೆ ರೈತರು ಕಂಗಾಲಾಗಿದ್ದಾರೆ. ಈ ಬಗ್ಗೆ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಸಂಜಯ್.
ಬೆಣ್ಣೆಹಳ್ಳ ಉಕ್ಕಿದ್ರೆ ಸಾಕು, ಎರಡು ಜಿಲ್ಲೆಯ ಜನರನ್ನೇ ತರಗುಟ್ಟುವಂತೆ ಮಾಡುತ್ತೆ. ಅದರಲ್ಲೂ ಕೂಡ ಗದಗ ಜಿಲ್ಲೆಯ ರೋಣ ಮತ್ತು ನರಗುಂದ ಭಾಗದ ಹತ್ತಾರು ಹಳ್ಳಿಯ ಜನರು ಈಗ ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಈಗ ನಾವು ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಹದಲಿ ಗ್ರಾಮದ ಬಳಿ ಇದ್ದೀವಿ. ಇಲ್ಲಿ ನೋಡ್ಬೋದು ರೈತರಿಗೆ ಹೋಗುವಂಥ ಏನು ರೈತರ ಜಮೀನುಗಳಿಗೆ ಹೋಗುವಂಥ ರಸ್ತೆ ಪರಿಸ್ಥಿತಿ ಹೇಗೆ ಇದೆ ಅನ್ನೋದು. ಇದು ನರಗುಂದ ತಾಲೂಕಿನ ಹದಲಿ ಗ್ರಾಮದ ಹೊರವಲಯದ ಒಂದು ಪ್ರದೇಶ ಹಳ್ಳ. ಇದು ಬೆಣ್ಣೆ ಹಳ್ಳಕ್ಕೆ ಸಂಪೂರ್ಣ ಇಲ್ಲಿ ಏನು ಸಣ್ಣ ಸೇತುವೆಯನ್ನು ರೈತರೇ ಸ್ವಂತ ಖರ್ಚಿನಲ್ಲಿ ಪೈಪ್ ಹಾಕಿಕೊಂಡು ಒಂದು ತಮ್ಮ ಹೋಗುವ ಜಮೀನುಗಳಿಗೆ ಒಂದು ರಸ್ತೆ ಮಾಡಿಕೊಂಡಿದ್ರು. ಆದರೆ ಕಳೆದ ವಾರ ಸುರಿದಂಥ ಧಾರಾಕಾರ ಮಳೆಗೆ ಬೆಣ್ಣೆ ಹಳ್ಳ ಉಕ್ಕಿ ಹರಿದಿದೆ. ಆ ಬೆಣ್ಣೆ ಹಳ್ಳದ ಕೋಪಕ್ಕೆ ಸಂಪೂರ್ಣ ಈ ಒಂದು ಹಳ್ಳದಲ್ಲಿ ರೈತರು ನಿರ್ಮಾಣ ಮಾಡಿದ ಚಿಕ್ಕ ಸೇತುವೆ ಸಂಪೂರ್ಣ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ಈ ಭಾಗದ ಗ್ರಾಮ ಬರುತ್ತೆ. ಈ ಭಾಗದಿಂದ ಈ ಒಂದು ಪ್ರದೇಶಕ್ಕೆ ರೈತರು ಏನು ಜಮೀನುಗಳಿಗೆ ಹೋಗಬೇಕು. ಸುಮಾರು ಸಾವಿರಾರು ಎಕರೆ ಪ್ರದೇಶ ಜಮೀನು ಜೊತೆಗೆ ನೂರಾರು ರೈತರು ಇದೇ ರಸ್ತೆಯಲ್ಲಿ ಇದೇ ಒಂದು ಹಳ್ಳ ದಾಟಿಕೊಂಡು ತಮ್ಮ ಜಮೀನುಗಳಿಗೆ ಬಿತ್ತನೆ ಕಾರ್ಯ ಆಗಿರ್ಬೋದು, ಕೃಷಿ ಚಟುವಟಿಕೆಗಳಿಗೆ ಹೋಗುವಂಥ ದಾರಿ ಈ ಭಾಗದಾಗ ನೋಡ್ಬೋದು. ಸಾಕಷ್ಟು ಜಮೀನಿದಾವೆ ಈ ಭಾಗದಲ್ಲಿ. ಈಗ ಅದು ಈ ಭಾಗಕ್ಕೆ ರೈತರು ಹೋಗ್ತಾರೆ. ಹೀಗಾಗಿ ಆ ಹೋಗಬೇಕಾದಂಥ ಹಳ್ಳ ಈಗ ಸಂಪೂರ್ಣ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ರೈತರು ಜಮೀನಿಗೆ ಹೋಗೋಕೆ ಆಗದೆ ಪರದಾಡುವಂತಾಗಿದೆ. ಯಾಕಂದರೆ ಕೃಷಿ ಚಟುವಟಿಕೆಗಳು ಕೂಡ ನಿಂತು ಹೋಗಿದ್ದೇವೆ. ಹೀಗಾಗಿ ಯಾವೆಲ್ಲ ಸಮಸ್ಯೆ ಆಗಿದೆ ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ರೈತರಿದ್ದರೆ ಅವರನ್ನು ಕೇಳೋಣ. ಸರ್, ಏನು ಈ ಪ್ರತಿ ವರ್ಷ ಕೂಡ ನೀವೇ ಸ್ವಂತ ಹಣದಲ್ಲಿ ಖರ್ಚು ಮಾಡಿ ಈ ಒಂದು ಸೇತುವೆ ನಿರ್ಮಾಣ ಮಾಡ್ತಿದ್ರಿ, ಈಗ ಮತ್ತೆ ಕೊಚ್ಕೊಂಡು ಹೋಗಿದೆ, ಏನೆಲ್ಲ ಸಮಸ್ಯೆ ಆಗ್ತಿದೆ?
ವರ್ಷ ಇದೇ ಪ್ರಕಾರ ಮಾಡ್ತದ್ರಿ ಹಳ್ಳ ಬಂತಂದ್ರೆ ಮ್ಯಾಗಿದ್ದ ಬಂದ ಕೂಡಲೇ ಮತ್ತು ಇದು ಈ ಪ್ರಕಾರ ಆಗುತ್ತೆ. ರೈತರು ನಾವು ವೈಯಕ್ತಿಕ ಖರ್ಚು ಮಾಡಿ ಹೊಲವಾರಿ ಹೋಗೋರ ತೊಂದರೆ ಆಗಿದ್ದಕ್ಕೆ ನಾವು ತಲೆಗೆ ಹಾಕೊಂಡು ಪಟ್ಟಿ ಹಾಕಿ ಮಾಡ್ತೀವಿ ರೀ. ಇದನ್ನು ಮಾಡ್ತೀವಿ, ಸ್ವಂತ ಖರ್ಚು ಮಾಡಿ ಮಾಡಿ ಹಾಕ್ತೀವಿ ರೀ.
ಹಾಂ, ಸ್ವಂತ ಖರ್ಚು ಮಾಡಿ.
ಇದಕ್ಕೆ ಪಂಚಾಯತ್ ಹೇಳಿದ್ರೆ ಹ್ಞೂ ಅಂತಾರೆ ರೀ, ಮಾಡೋದಿಲ್ಲ ರೀ ವರ್ಕ.
ಹಾಂ ಹಾಂ ಹಾಂ
ಮತ್ತು ಈ ನಮೂನೆ ಪ್ರಕಾರ ದಿನ ಬದುಕು ಮಾಡೋದು ಹೆಂಗೆ ರೀ, ನಾವು ಬಾಳೆ ಮಾಡೋದು ಹೆಂಗೆ ರೀ?
ಹಾಂ ಎಷ್ಟು ಖರ್ಚು ಮಾಡ್ತಿದ್ರಿ ಪ್ರತಿ ವರ್ಷ ಇದು ಒಂದು ಚಿಕ್ಕ ಸೇತುವೆ ಮಾಡೋಕ್ಕೆ?
ಅದಕ್ಕೆ ಒಟ್ಟು ಡೈಲಿ ಇರುದ್ರಿ ಅದು ಇಷ್ಟ. ಹಿಂಗಾರಿ ಬಂದ್ರೆ ಹಂಗೆ, ಮುಂಗಾರು ಬಂದ್ರೆ ಹಂಗೆ.
ತೆಲಿಗೆ ಎಷ್ಟು ಬೀಳ್ತೈತೆ?
ತೆಲಿಗೆ 5,000 ಬೀಳ್ಬೋದು, 2,000 ಬೀಳ್ಬೋದು. ಜಮೀನು 2-2 ಸಾವಿರ ಎಕರೆ ಅದಾವೆ.
ಎಷ್ಟು ರೈತರು?
ಹಂಗೆ ತೆಲಿಗೆ ಒಬ್ರು ಕೊಡ್ತಾರೆ, ಒಬ್ರು ಕೊಡೋದಿಲ್ಲ ರೀ ಸರ.
ಎಷ್ಟು ರೈತರು? ಹಾಂ,
ನಾವು ಏನು ಮುಖಂದ್ರ ಇದ್ದಾರೆ ಹೋಗಿ ಹೆಚ್ಚಿಗೆ ಹಾಕಿ ಮಾಡ್ತೀವಿ. ತೆಲಿಗೆ 2-2 ಸಾವಿರ 3,000 ಬೀಳಲಿ ಮಾಡ್ತೀವಿ ರೀ.
ಯಾಕೆ ಗ್ರಾಮ ಪಂಚಾಯತಿಂದು ಸರ್ಕಾರ NRG ಹಣ ಬರ್ತಾವ, ಅವ್ರು ಏನು ಮಾಡಲ್ವಾ?
ಐತ್ರಿ, ಮಾಡುದಿಲ್ಲ ರೀ ಅವ್ರು, ಮಾಡುದಿಲ್ಲ ರೀ ಅವ್ರು. ಹ್ಞೂ ಅಂತಾರೆ, ಮಾಡುದಿಲ್ಲ ರೀ. ಅದಕ್ಕೆ ರೀ ಅವ್ರಿಗೆ ಏನು ಹೇಳಿದ್ರು ತಿಳ್ಕೊಲ್ರಿ. ಈ ನಮೂನೆ ಇದು ಎಲ್ಲಿ ಹೋಗ್ರಿ, ನಾವು ಬಿತ್ತಕ್ಕೆ ಎಲ್ಲಿ ಹೋಗ್ಬೇಕು ಅದನ್ನ ಹೇಳ್ರಿ. ಹಾಂ, ಜನ್ರಿಗೆ ಎಷ್ಟು ತೊಂದರೆ ಐತಿ. ಈ ಬಾಳೆ ಮಾಡೋದು ಹೆಂಗೆ ರೀ ಹೇಳ್ರಿ.
ಮಾಡಬೇಕು.
ಈ ಬೆಣ್ಣೆಹಳ್ಳ ಹಾದು ಇಷ್ಟು ಲುಕ್ಸಾನ್ ಆಗೈತಿ. ಬಾಳೆ ಮಾಡೋದು ಇನ್ನು 3 ತಿಂಗಳು ಪೀಕ್ ನಾವು ಹರ್ಕೊಂತ ಹೋಗಾಕ ದಾರಿ ಇಲ್ಲ. ಅದಕ್ಕೆ ಕರೆ ಹರ್ಕೋಬೇಕಾರೆ ಹಾಂ, ಮತ್ತು ಏನು ತಿನ್ನೋದು ನಾವು?
ಹಾಂ ಹಾಂ,
ಮೊದ್ಲು ಬಿಡುದು ಬಿಟ್ಟು ಇದು ದಾರಿ ಮೊದ್ಲು ಪೂಲ್ ಆಗ್ಬೇಕ್ರಿ ಅದಕ್ಕೆ. ಹಾಂ, ಮೇನ್ ಅದನ್ನ ದಾರಿ ಮೇನ್ ಇದನ್ನ ಮೇನ್ ಕಣ್ಗುರಿ ತೊಗೋಬೇಕು ಮೊದ್ಲಾಗ, ಭಾಳ ಎಚ್ಚರವಾಗಿ ತೊಗೋಬೇಕು ಇದನ್ನು. ಹ್ಞೂ.
ಇದು ಏನು ಹದ್ಲಿ ಗ್ರಾಮದ ರೈತರ ಮಾತು. ಕ್ಯಾಮರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, TV9 Gadag.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.